ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನವೆಂಬರ್ 22ರಂದು ಕಾಲಭೈರವನ ಜಯಂತಿ ಅಥವಾ ಕಾಲಾಷ್ಟಮಿ ಅಥವಾ ಕಾಲಭೈರವನ ಅಷ್ಟಮಿ ಆಚರಿಸಲಾಗುತ್ತದೆ. ಭೈರವ ಎಂಬ ಹೆಸರಿನ ಮೂಲದ ಬಗ್ಗೆ ದಂತಕಥೆಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಭೈರವ ಎಂದರೆ ಬ್ರಹ್ಮಾಂಡವನ್ನು ಉಳಿಸಿಕೊಳ್ಳುವ ಮತ್ತು ಪೋಷಿಸುವ ಮೂಲಕ ಅದನ್ನು ಹೊಂದಿದವನು, ಅಂದರೆ ಹಿಡಿಯುವವನು ಹಾಗೂ ಸ್ವಯಂ ಅರಿವು ಇರುವವನು ಎಂದರ್ಥ. ಕಾಲಭೈರವನ ಮೂಲದ ಅತ್ಯಂತ ಜನಪ್ರಿಯ ಕಥೆಯು ಶಿವ ಮಹಾಪುರಾಣದ ದಂತಕಥೆಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಒಮ್ಮೆ ಭಗವಾನ್ ಬ್ರಹ್ಮನು ಅಹಂಕಾರಿಯಾಗಿ ಬೆಳೆದನು ಮತ್ತು ಭಗವಾನ್ ವಿಷ್ಣುವಿನೊಂದಿಗೆ ಸಂಭಾಷಣೆಯ ಸಮಯದಲ್ಲಿ ತಾನೇ ಪರಮ ಸೃಷ್ಟಿಕರ್ತ ಎಂದು ಹೇಳುತ್ತಾನೆ. ಅಲ್ಲದೆ ಭಗವಾನ್ ಶಿವನಿಗೆ ತನ್ನಂತೆ 5 ತಲೆಗಳಿವೆ ಮತ್ತು ಭಗವಾನ್ ಶಿವನು ಏನು ಮಾಡಬಹುದೋ ಅದನ್ನು ನಾನೂ ಮಾಡಬಹುದು, ಆದ್ದರಿಂದ ತನ್ನನ್ನು ಪೂಜಿಸಬೇಕು ಮತ್ತು ಭಗವಾನ್ ಶಿವನನ್ನು ಅಲ್ಲ ಎಂದು ಹೇಳುತ್ತಾರೆ. ಇದನ್ನು ಕೇಳಿಕೊಂಡ ಶಿವನು ಭಗವಾನ್ ಬ್ರಹ್ಮನ ಅಹಂಕಾರವನ್ನು ಹತ್ತಿಕ್ಕಲು ತನ್ನ ಕೂದಲಿನ ಎಳೆಯನ್ನು ತೆಗೆದುಕೊಂಡು ಅದನ್ನು ನೆಲದ ಮೇಲೆ ಎಸೆದನು ಮತ್ತು ಅದರಿಂದ ಹೊರಹೊಮ್ಮಿದ ಕಾಲಭೈರವನ್ ಬ್ರಹ್ಮನ 5ನೇ ತಲೆಯನ್ನು ಕತ್ತರಿಸಿದ. ನಂತರ ಭಗವಾನ್ ಬ್ರಹ್ಮನು ತನ್ನ ತಪ್ಪನ್ನು ಅರ್ಥ ಮಾಡಿಕೊಂಡನು ಮತ್ತು ಕ್ಷಮೆಯನ್ನು ಕೇಳಿದನು ಎನ್ನುವುದು ನಂಬಿಕೆ. ಇನ್ನೊಂದೆಡೆ ಭೈರವನು ಬ್ರಾಹ್ಮಣನ ತಲೆ ಕಡಿದ ಪಾಪದಿಂದ ಶಾಪವನ್ನು ಪಡೆದನು ಮತ್ತು ಹೀಗೆ ಭಗವಾನ್ ಬ್ರಹ್ಮನ ಕತ್ತರಿಸಿದ 5ನೇ ತಲೆಯೊಂದಿಗೆ ಕಾಶಿಯನ್ನು ತಲುಪುವವರೆಗೂ ಅಲೆಮಾರಿಯಂತೆ ಅಲೆದಾಡಿದನು. ಅಲ್ಲಿ ಅವನು ಪಾಪದಿಂದ ಮುಕ್ತರಾದರು ಮತ್ತು ಅಲ್ಲಿಯೇ ಉಳಿದು ನಗರದ ರಕ್ಷಣಾತ್ಮಕ ದೇವತೆಯಾದರು. ಅವರನ್ನು ಕಾಶಿಯ ಕೊತ್ವಾಲ್ ಎಂದು ಕರೆಯುತ್ತಾರೆ. ಮತ್ತೊಂದು ದಂತಕಥೆಯ ಪ್ರಕಾರ ಒಮ್ಮೆ ದಹುರಾಸುರ ಎಂಬ ರಾಕ್ಷಸನು ಮಹಿಳೆಯಿಂದ ಮಾತ್ರ ಕೊಲ್ಲಲ್ಪಡುವ ವರವನ್ನು ಹೊಂದಿದ್ದನು. ಹೀಗಾಗಿ ಮಾತೆ ಪಾರ್ವತಿ ರಾಕ್ಷಸನ ಸಂಹಾರ ಮಾಡಲು ಕಾಳಿಯ ಉಗ್ರ ರೂಪವನ್ನು ತಾಳುತ್ತಾಳೆ. ಕಾಳಿದೇವಿಯ ಕ್ರೋಧ ಮತ್ತು ಕ್ರೋಧದಿಂದ ರಾಕ್ಷಸನನ್ನು ಕೊಂದ ನಂತರ ಕಾಳಿಯು ಸಿಟ್ಟಿನಿಂದ ಮಗುವೊಂದರ ಜನನವಾಯಿತು.
ಬಳಿಕ ಶಿವನು ಕಾಳಿ ಮತ್ತು ಮಗುವನ್ನು ತನ್ನಲ್ಲಿ ವಿಲೀನ ಮಾಡಿಕೊಂಡನು ಮತ್ತು ವಿಲೀನಗೊಂಡ ರೂಪದ ಮೂಲಕ ಅಷ್ಟಾಂಗ ಭೈರವರು ಅಂದರೆ 8 ಭೈರವರು ಹುಟ್ಟಿಕೊಂಡರು. ಆ ಅಷ್ಟಾಂಗ ಭೈರವರು ಅಷ್ಟಾಂಗ ಮಾತೃಕೆಯರನ್ನು ವಿವಾಹವಾದರು. ಅಷ್ಟಭೈರವರು ಹಾಗೂ ಅಷ್ಟಮಾತೃಕೆಯರಿಂದ 64 ಭೈರವರು ಮತ್ತು 64 ಯೋಗಿನಿಗಳ ಜನ್ಮಕ್ಕೆ ಕಾರಣವಾಯಿತು ಎಂದು ಹೇಳಿದರು. ಭಗವಾನ್ ಕಾಲಭೈರವನ ಮೂಲದ ಬಗ್ಗೆ ಇನ್ನೂ ಒಂದು ದಂತಕಥೆ ಏನೆಂದರೆ, ರಾಜ ದಕ್ಷನು ಶಿವನನ್ನು ಅವಮಾನಿಸಿದಾಗ ಮಾತೆ ಸತಿಯು ಅದನ್ನು ಸಹಿಸಲಾರದೆ ಯಜ್ಞಕುಂಡದ ಬೆಂಕಿಯಲ್ಲಿ ಹಾರಿದಳು. ಭಗವಾನ್ ಶಿವನ ಕೋಪದಿಂದ ಘಟನೆಗಳ ಬಗ್ಗೆ ತಿಳಿದಾಗ ಅವನು ತನ್ನ ಕಾಲಭೈರವನ ರೂಪವನ್ನು ತೆಗೆದುಕೊಂಡು ರಾಜ ದಕ್ಷನ ಶಿರಚ್ಛೇದ ಮಾಡಿದನು. ನಂತರ ಕಾಲಭೈರವನು ಎಲ್ಲ ಶಕ್ತಿಪೀಠಗಳಲ್ಲಿ ರಕ್ಷಣಾತ್ಮಕ ದೇವತೆಯಾದನು. ಇದು ಕಾಲಭೈರವನ ಬಗ್ಗೆ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.